ಒಂದು ಗಂಟೆಗೆ ಬಂದಾಗ ನಾವು ಐದು ಗಂಟೆವರೆಗೂ ನಿಮ್ಮನ್ನ ಪರೀಕ್ಷೆ ಮಾಡಿದ್ರೆ ಸರ್ವೇ ಸಾಮಾನ್ಯ ಜೊತೆಗೆ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ನಮ್ಮ ಸೀನನವರು ಸಿನವರ ನನ್ನ ಸಂಬಂಧ ಗೊತ್ತಿದೆ ಬಹಳ ವರ್ಷ ನಾನು ಅವರು ರೈತ ಸಂಘದಿಂದ ನಮ್ಮ ಪಕ್ಷಕ್ಕೆ ಬಂದ ನಾನು ಪಕ್ಷ ಬಡೋವರೆಗೂ ಈ ಜಿಲ್ಲೆಯಲ್ಲಿ ಅತ್ಯಂತ ಆತ್ಮೀಯತೆ ಇದ್ದಂತ ಸ್ನೇಹದ ನಮ್ಮ ಇತರ ಸಂಬಂಧ ಅವರು ಮತ್ತು ತಗ್ಗಲಿ ವೆಂಕಟೇಶು ಮತ್ತು ಅನಿಮಯ ಯೋಗೇಶ್ ನಮ್ಮ ನಾಗಮೂಲ ಕ್ಷೇತ್ರದ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅಪ್ಪಾಜಿಗಳು ಮರವಳ್ಳಿಯ ಟೀಚರ್ ಕಾನ್ಫರೆನ್ಸಿನ ವಿಧಾನ ಪರಿಷತ್ತಿನ ಮತ್ತು ಮತ್ತಿತೆಗಳು ನಾಲ್ಕು ಜನ ಮತ್ತು ಅವರೆಲ್ಲ ಬೆಂಬಲಿಗರೊಂದಿಗೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಪ್ರದೇಶ ಕಾಂಗ್ರೆಸ್ ಅವರ ಸಮ್ಮುಖದಲ್ಲಿ ಮಾನ್ಯ ಪಕ್ಷಕ್ಕೆ ಸೇರ್ಪಡೆ ಇವತ್ತು ರವಿ ಕಳೆದ ಹತ್ತು ತಿಂಗಳು ಅವರು ಈ ಕ್ಷೇತ್ರದಲ್ಲಿ ಒಳನಾಟವನ್ನು ಮಾಡಿ ಎಲ್ಲರ ಜೊತೆ ಬೆರೆತು ಎಲ್ಲರ ವಿಶ್ವಾಸವನ್ನ ಗಳಿಸಿ ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಅನೇಕ ಒತ್ತಡದ ಸರ್ಕಾರದ ಮೇಲೆ ತಂದು ನಮ್ಮನ್ನ ಸಭಾ ಸಂಬಂಧದಲ್ಲಿಟ್ಟು ಒಂದಲ್ಲ ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣಕರ್ತರಾದಂತಹ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ವಿಪಕ್ಷಕ್ಕೆ ಸೇರ್ಪಡೆಯನ್ನ ಆಗಿದೆ ನೀವೇ ನೋಡಿದ್ರಿ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಆದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಜಿ ನಗರಸಭಾ ಸದಸ್ಯರು ಅನೇಕ ವಿವಿಧ ಪಂಗಡದ ಮುಖಂಡರುಗಳು ಅಲೆಮಾರಿ ಇಡೀ ಜಿಲ್ಲೆಯ ಘಟಕದ ಎಲ್ಲ ಪದಾಧಿಕಾರಿಗಳು ಬಹುಶಃ ಜನತಾದಳವನ್ನು ತೋರಿ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದೆ ಇವತ್ತೇನು ಈ ಪುಟ್ಟ ಒಳಗಡೆ ನಾಳೆ ಬರ್ತೀವಿ ನಾಳೆ ಬರ್ತೀವಿ ಇಲ್ಲಿ ಕರಿನಾಗ ಬಿಳಿ ಬಿಳಿನಾಗದೆ ದೊಡ್ಡದಿದೆ ಊಟ ಇದೆ ತಪ್ಪ ಇದೆ ಅಂತ ಹೇಳಿ ಕಳೆದ ಒಂದು ತಿಂಗಳಿಂದ ಸತತವಾಗಿ ಪಾಪ ಪುಟ ಆಗುತ್ತೆ ಸದನ ಮಾಡಿಸ್ತಾರೆ ಎಸ್ ಎಂ ಕೃಷ್ಣ ಮನೆಗೂ ಕಳಿಸ್ತಾರೆ ಚುಂಚು ನೀರಿಗೂ ಕಳಿಸ್ತಾರೆ ಧರ್ಮಸ್ಥಳಿಗೂ ಕಳಿಸ್ತಾರೆ ಒನೆಗೆ ಯಾಕೋ ನಿನ್ಗೆ ಆಯ್ತಾ ಲಕ್ಷಣ ನೋಡೋಣ ನೀನ್ ನೋಡಿದ್ದೆ ಹುಡುಗಿನ ಸ್ವಲ್ಪ ಚೆನ್ನಾಗಿದ್ದಾಳೆ ಹಾಗಾಗಿ ನಾನೇ ಮದುವೆ ಆಗ್ಬೇಕು ಅಂತ ಇಚ್ಛೆ ಆಯ್ತಾ ಇದೆ ಮುಂದೆ ಯಾವ ತರ ದಿವಸ ಒಳ್ಳೆ ಹುಡುಗಿ ನೋಡೋಣ ಅಂತ ಅಂತೇಳಿ ಇವತ್ತು ಜನತಾ ದಳ ಮುಖಂಡರು ಪುಟರಾಜ್ ಅವ್ರನ್ನ ಸ್ವಲ್ಪ ಸ್ವಲ್ಪ ದಿವಸ ತಡಿ ಮುಂದೆ ಯಾವ್ದಾರು ಒಳ್ಳೆ ಹುಡುಗಿನ ನೀನ್ಗೆ ತಂದು ಕಟ್ತೀವಿ ಹೇಳಿ ಒಂದ್ಸಲ ಅಲ್ಲಿ ಗಾದಿ ಹೇಳ್ತದೆ ಇನ್ ಮಗನ ಮಾಡಕೊಂಡು ಅಪ್ಪನೇ ಮದುವೆ ಆದ ಅಂತ ಹಾಗಾಗಿ ಇವತ್ತು ಬೇರೆ ತರ ಸರ್ಕಸ್ ನಡೀತಾ ಇದೆ ಇವತ್ತು ಮಧ್ಯಾಹ್ನ ಟಿವಿನಲ್ಲಿ ನನ್ನ ಬಗ್ಗೆನು ಹೇಳೋ ಸ್ನೇಹಿತರು ಹಿಂಗಂದವರೇ ಆಗಂಧ್ರೆ ಈಗ ಅಂದವ್ರೆ ಹೌದಲ್ವಾ ನಾನೇನು ಅವರನ್ನು ಯಾವತ್ತು ಅವರು ನನ್ನನ್ನು ಅಂತ ಕರ್ದಾರೆ ನಾನು ಯಾವತ್ತು ಅವರನ್ನು ವೈರಿಗಳು ಅಂತ ಕರ್ದುವಂತ ಕಲಿಯೋದು ಇಲ್ಲ ನನಗೆ ಯಾವತ್ತು ಇದ್ರು ಸ್ನೇಹಿತರೆ ಯಾರೋ ಪತ್ರಕರ್ತರು ಕೇಳೋರು ಬಹುಶಃ ಒಂದು ಸಂಬಂಧ ಒಂದೇ ಸರಿ ಆದ್ರೆ ಒಂದು ಗಂಡ ತಾಲಿ ಕಟ್ಟ ಒಂದೇ ಸರಿ ಯಾವುದೇ ಕಾರಣಕ್ಕೆ ದೂರ ಇರಲಿ ಡಿಫರೆನ್ಸ್ ಇರಲಿ ಮುಂಚೆ ಅಸ್ಮಾಧಾನ ಇರಲಿ ನಿನ್ ಗಂಡ ಯಾರು ಅಂದ್ರೆ ತಿಮ್ಮೆನವರ ಹೆಸರು ಹೇಳ್ಬೇಕು ತಿಮ್ಮೆನವರ ಎಂಟಿ ಆ ಹೆಸರು ಅಂದ್ರೆ ಸಾಕಮ್ಮ ತಿಮ್ಮ ಅಂತ ಹೇಳ್ಬೇಕು ಅದ ಬೇಕ ಏನು ಹೇಳಕ್ ಆಗಲ್ಲ ಹಾಗಾಗಿ ನನಗೆ ಅವ್ರ ಸ್ನೇಹಿತರೆ ಅವ್ರ ವೈದ್ಯರು ಅವತ್ತು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅವತ್ತು ನನಗೆ ವೈರಿ ಇದ್ದರು ನಾನು ಯಾವತ್ತು ವೈದ್ಯನ ಸಾಧ್ಯ ಆದರೆ ಒಂದು ದುರಂತ ನೋಡ್ತಾರೆ ಎಲ್ಲ ಕರ್ಮಭೂಮಿ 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 ಅನ್ನೋದಿದೆಯಲ್ಲ ಅದು ಬಹುಶಃ ಒಳ್ಳೆಯದಲ್ಲ ಅದು ಸೂಕ್ತ ಅಲ್ಲ ಅಂತ ಏಕೆ ಅಂದ್ರೆ ನಿಮ್ದು ನಾವು ಇಡೀ ದೇಶ ಅಲ್ಲ ಪ್ರಪಂಚಕ್ಕೊಡ್ಡು ನಿಮ್ದು ಯಾವ್ದಪ್ಪ ಜಿಲ್ಲೆ ಅಂದ್ರೆ ನಾನು ಮಂಡ್ಯ ಅಂತಲೇ ಇರ್ಬೇಕು ನಿಮ್ ತಾಲೂಕ್ ಯಾವ್ದಪ್ಪ ಅಂದ್ರೆ ನಾಗಮಂಗಲ ಅಂತ ಇರಬೇಕು ನಿಮ್ ಊರ್ ಯಾವ್ದು ಅಂದ್ರೆ ಇಜಿಲುಘಟ್ಟ ಅಂತ ಹೇಳ್ಬೇಕು ನಾನು ಮತ್ತೊಂದು ಊರು ಹೇಳಕ್ ಆಗಲ್ಲ ಆದ್ರೆ ನಾನು ಈಗ ನನಗೂ ಹೇಳಿದ್ರು ನಾನು ಮೊದಲ ಬಿಡ್ರಿ ಮಂಡ್ಯದಲ್ಲಿ ನಿಂತ ಕೇಳ್ರಿ ಕೇರ್ಸದಲ್ಲಿದ್ದ ಮದ್ದೂರಿಗೆ ಬನ್ನಿ ಅಥವಾ ಬೆಂಗಳೂರಿಗೆ ಬನ್ನಿ ಅಂತ ಕರಿತೀವಿ ನಾನು ಎಲ್ಲೇ ಊರ್ ನನ್ನ ಊಟದ ಊರು ನನ್ನ ಜಿಲ್ಲೆ ನನ್ನ ಜನ್ಮಚ ತಾಲೂಕು ಬದಲಾವಣೆ ಆಗಲ್ಲ ಹಾಗಾಗಿ ನಾನು ಟೆಂಪ್ರವರಿಯಾಗಿ ಮನಮಿಸೋದಕ್ಕೆ ನಿಮ್ಮನ್ನೆಲ್ಲ ಮಾಡ್ಕೊಳ್ಳೋ ಮಾಡ್ಕೊಳ ಮಾಡ್ಕೊಳ್ಳಿಕ್ಕೆ ನನಗೆ ಕರ್ಮಭೂಮಿ ಮಂಡ್ಯ ಹಾಸನ ರಾಮನಗರ ಅನ್ನೋ ಮೂರೇ ಆಗಲೂ ಒಪ್ಕೋತಾ ಇದ್ದೇನೋ ಚಿಕ್ಕಬಳ್ಳಾಪುರಕ್ಕೂ ಹೋಗಿ ಬಂದವ್ರೆ ಮಧುಗಿರಿಗೂ ಹೋಗಿ ಬಂದವರೆ ತುಮಕೂರ್ಗೂ ಹೋಗಿ ಬಂದವರೆ ಕನಕಪುರ್ಗೂ ಹೋಗಿ ಬಂದವರೆ ಸಾತ್ನೂರ್ಗೂ ಹೋಗಿ ಇವಾಗ ಮಂಡ್ಯ ಕಡೆ ಏನೋ ಇನ್ನು ಹೋಗ್ಲೋ ಬೇರ್ವೋ ಹೋಗ್ಲೋ ಬೇಡವೋ ಅಂತ ಹೇಳಿ ಸಾಲ ಆಗ್ತಾವ್ ನಮ್ಗೆ ಬೇಜಾರಿಲ್ಲ ಯಾರಾದ್ರೂ ಬರ್ಬೋರು ಅವ್ರ ಪಕ್ಷದ ಅಭ್ಯರ್ಥಿಯಾಗಿ ಒಬ್ಬ ಸುಮಲತಾ ಅವ್ರನ್ನ ಏನೆಲ್ಲಾ ಮಾತಾಡೋರು ಈ ವ್ಯಕ್ತಿ ನೋಡಿ ಅಂತ ನನಗೆ ಸುಮಲತಾ ಅವ್ರ ಬಗ್ಗೆ ಯಾರು ಸುಮಲತಾ ಅವ್ರನ್ನ ಬೆಂಬಲಿಸಿದ್ರು ಅವರೇ ಅವ್ರ ಬಗ್ಗೆ ಮಾತನಾಡಕ್ಕೆ ಹೋಗುದಿಲ್ಲ ಯಾರು ಅವರನ್ನ ಈಳ್ಸಿದ್ರು ಅವ್ರು ಇವತ್ತು ನಮ್ಮ ಅಕ್ಕನ ನಮ್ಮ ಅಕ್ಕ ಅಂತ ಹೇಳ್ತಾರೆ ಅವತ್ತು ಇದೇ ರೀತಿಯಲ್ಲಿ ಅಂಬರೀಷನ್ ಅವರು ಆತ್ಮಗೆ ಶಾಂತಿನಾದ್ರೆ ಸಿಕ್ಕೋದು ಏನು ನಮ್ಮ ಅಕ್ಕ ಚುನಾವಣೆ ನಿಂತಾರೆ ಅವನಿಗೆ ಅಂದ್ರೆ ನನ್ನ ಮಗು ಒಂದೇ ಅಂತ ಅಂದಿದ್ರೆ ಬಹುಶಃ ಅಂಬರೀಷ್ ಅಣ್ಣಗೆ ಅವತ್ತಾಗ ಆತ್ಮಕ್ಕೆ ಶಾಂತಿ ಸಿಕ್ಕೋದೇನು ನನಗೇನು ಇವತ್ತು ಜನತಾ ಬಿ ಬಿಜೆಪಿ ಒಂದಾಗಿದೆ ಅಂತ ಭಯ ಇಲ್ಲ ನಿಮಗೆ ಗೊತ್ತಿರಬೇಕು ಕಳೆದ ಬಾರಿ ನಮ್ಮ ಪಕ್ಷನೇ ಜನತಾದಳದವರಿಗೆ ಸಪೋರ್ಟ್ ಮಾಡಿದೆ ಲೋಕಸಭೆಯಲ್ಲಿ ಏನಾಯ್ತು ಮಂಡ್ಯದಲ್ಲಿ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಲ್ಲ ಅವರು ಅವ್ರ ಜೊತೆಲೇ ಜನ ಒಪ್ಲಿಲ್ಲ ಸಿದ್ದರಾಮಯ್ಯನವರು ಜನಗೌದು ಜೊತೆಗೆ ಬಂದು ನಾಲ್ಕು ಮಾರ್ವಾಣಿ ಸಭೆ ಮಾಡೋರು ಜನ ಒಪ್ಪಲಿಲ್ಲ ಇವತ್ತು ಬಿಜೆಪಿ ಬೆಂಗಳೂರು ಒಳಗಡೆ ಬಹಳ ಪ್ರಬಲವಾಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮೂರು ಜನ ಮುಖ್ಯಮಂತ್ರಿ ಕೊಟ್ಟಂತ ರಾಮನಗರ ಜಿಲ್ಲೆ ನಾವು ಇಬ್ರು ಜೊತೆ ಆದರೆ ಟೀಚರ್ ಕಾನ್ಫರೆನ್ಸ್ ನಲ್ಲಿ ಪುಟ್ಟಣ್ಣ ಬೆಳಿಗ್ಗೆ ಎಂಟುವರೆಗೆ ಕಳಿಸ್ಬಿಡ್ತೀವಿ ಇದು ದಿಕ್ಸೂಚಿ ಲೋಕಸಭೆಗೆ ಅಂತ ಅಂತೇಳಿ ಜನತಾದಳರು ಬಿಜೆಪಿಯವ್ರಿಗೆ ಹೇಳಿ ನಮಗೆ ಬಿಟ್ಕೊಡಿ ಅಂತ ಒಬ್ಬ ವಕೀಲರನ್ನ ನೇಮಕ ಮಾಡ ಬಹುಶಃ ನಾವು ಸ್ವಲ್ಪ ಏನೋ ಎಂತವ್ ಪುಟ್ಟಣ ಹುಷಾರ್ ಕಣ ಬಹಳ ಎಚ್ಚರಿಕೆ ಯಾಕೆಂದ್ರೆ ಬೆಂಗಳೂರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹೆಚ್ಚಿನ ಅರವತ್ತು ಪರ್ಸೆಂಟ್ ಅವರೇ ಅವ್ರೆ ನಾವೊಂದಷ್ಟು ಕ್ಷೇತ್ರ ಬಿಟ್ಟರೆ ಎಲ್ಲ ಅವರೇ ಅವ್ರ ಅಕ್ಕಪಕ್ಕ ಬಿಜೆಪಿನಲ್ಲೂ ಒಂದಷ್ಟು ಶಕ್ತಿ ಇದೆ ಜೆಡಿಎಸ್ ಇದೆ ಏನಾದ್ರು ಇಬ್ರು ಒಂದಾದ್ರೆ ಹೆಚ್ಚು ಕಡಿಮೆ ನೋಡಿ ನೋಡೋ ದಿಕ್ಸೂಚಿ ಅಂತ ಬೇರೆ ಹೇಳ್ತಾರೆ ಯಾವ ತರ ಅಂತ ಹೇಳಿ ನಾವು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಎಲ್ಲ ಕೂಟಾಗ ಸ್ವಲ್ಪ ಎಚ್ಚರಿಕೆ ಏನ್ ಮಾಡಪ್ಪ ಅಂತ ಹೇಳುದು ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ